ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ಹೊಸ ವರ್ಷದ ಶುಭಾಶಯಗಳು ಎಲ್ರಿಗೂ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು.
ಏ, ಲೈಟ್ ಹಾಕ್ಲಾ?
ಇಲ್ಲೇ ಲೈಟ್ ಹೊಳಿತಾ ಇದೆ.
ಜಾಮೂನ್ ಪ್ಯಾಕೆಟ್.
ಇಲ್ವಾ?
ಏನು ಮಾಡ್ಕೊಡ್ಲಿ ಸ್ನೇಹ ಇವತ್ತು ನಿನಗೆ? ರೈಸ್ ಪಾಯಸ ಮಾಡ್ಲಾ?
ಹಾಂ, ಸರಿ.
ಸರಿ, ಹಾಗಾದರೆ ಕೆಳಗಡೆ ಹೋಗ್ಬಿಟ್ಟು ಅಂಗಡಿಗೆ ಮಿಲ್ಕ್ ತಗೊಂಬ.
ನಂಗೆ ಯಾಕೋ ಪಾಯಸ ತಿನ್ನೋಂಗಿಲ್ಲ ಇವತ್ತು.
ಕಳ್ಳಿ ನೋಡ್ದ ನಿನ್ನ.
ಮತ್ತಿನ್ನೇನು, ಹಾಲು ತಗೊಂಬಂತ ಕೆಳಗಡೆ ಕಳ್ಸಿದ್ರೆ ನಾನು ಹೋಗಲ್ಲ.
ಈಗ ರೈಸ್ ಪಾಯಸ ಬೇಕಾ, ಜಾಮೂನ್ ಬೇಕಾ, ಡಿಸೈಡ್ ಮಾಡು.
ಜಾಮೂನೇ ಮಾಡ್ಕೊಳ್ಳಿ, ನಾನು ತಿನ್ನಲ್ಲ, ನಂಗೆ ಸ್ವೀಟ್ ಅಲರ್ಜಿ.
ಹೌದಾ? ನಿನಗೇನ್ ಬೇಕಮ್ಮ? ನಿನಗೇನ್ ಬೇಕಮ್ಮ? ಅಯ್ಯೋ, ಅವಳು ತಿಂಡಿ, ನಾನು ತಿಂಡಿ ತೆಗಿತಿದ್ದೀನಿ ಅಂತ. ವಾವ್, ಜಾಮೂನ್! ಹೊಸ ವರ್ಷ ಅಲ್ಲ, ಅದಕ್ಕೆ ಇವತ್ತು ರಾಯರಿಗೋಸ್ಕರ ಏನಾದರೂ ಸ್ವೀಟ್ ಮಾಡೋಣ ಅಂತ ಜಾಮೂನ್ ಮಾಡ್ತಾ ಇದ್ದೀನಿ.
ಹೊಸ ವರ್ಷ ಎಲ್ಲರೂ ಹೇಗೆ ಆಚರಿಸಿದ್ರಿ? ನಾನಂತೂ ತುಂಬ ಸಿಂಪಲ್ಲಾಗಿ ಆಚರಿಸ್ತಾ ಇದ್ದೀವಿ. ಮೊದಲನೇ ವರ್ಷ ಆಗಿರೋದ್ರಿಂದ 2025 ನಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ನೀವು ಚೆನ್ನಾಗಿರಬೇಕು, ನಾನು ಚೆನ್ನಾಗಿರಬೇಕು. ಇವತ್ತು ನಮ್ಮ ಮನೇಲಿ ಸ್ಪೆಷಲ್ಲಾಗಿ ಏನು ಮಾಡ್ತಿದ್ದೀನಿ ಅಂದರೆ,
ಒಂದು ಸ್ವಲ್ಪ ಪಾತ್ರೆ ತೊಳೆದಿರೋದೆಲ್ಲ ಎತ್ತಿಕ್ಬಿಡು ಸ್ನೇಹ.
ಆಗಲ್ಲ.
ಏನಂದ್ರೆ ಆಗಲ್ಲ ಅಂತ. ನೀನ್ ಮಾಡದೆ ನಮ್ಮ ಮನೆ ಕೆಲಸ ಇನ್ ಯಾರು ಮಾಡ್ತಾರೆ?
ಅಯ್ಯೋ, ನಿಂಗೇನು, ನಿಂಗೆ ಬೆಳಿಗ್ಗೆಯಿಂದ ಕಸ ಗುಡಿಸಿ, ಮನೆ ಒರೆಸಿ, ಪಾತ್ರೆ ತೊಳೆದು, ಆಚೆ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದೀನಿ. ಇವಾಗ ಅಲ್ಲೆಲ್ಲ ಮಾಡಂದ್ರೆ.
ಮಾಡ್ಬೇಕಪ್ಪ.
ಹ್ಞೂ, ಮಾಡು ನೀನು.
ಇನ್ ಯಾರು ಮಾಡ್ಕೊಡ್ತಾರೆ ನನ್ಗೆ?
ಹೈಯರ್ ಮಾಡು ಯಾರನ್ನಾರು, ಹೈಯರ್ ಮಾಡಿ ಯಾರನ್ನಾರು ಮಾಡ್ಕೊ, ಯಾರನ್ನಾದ್ರೂ ಅಪಾಯಿಂಟ್ ಮಾಡ್ಕೊ ಕೆಲಸ ಮಾಡೋಕ್ಕೆ ಅಂದೆ.
ಹಾ? ಹಂಗಂದ್ರೆ? ಹೌದಾ? ಸಂಬಳ ನೀನೇ ಕೊಡ್ಬೇಕು. ನೀನ್ ಕೊಡ್ತೀನಿ ಅಂದ್ರೆ ನೋಡು.
ನಿಂಗೋಸ್ಕರ ಅಷ್ಟು ಇಲ್ಲ ಅಂತೇನಾ?
ಏನಾಯ್ತು ಗೊತ್ತಾ ಫ್ರೆಂಡ್ಸ್, ನನ್ನ ಮಗಳಿಗೆ ಪಲಾವ್ ಅಂದ್ರೆ ತುಂಬಾನೇ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ ಪಲಾವ್ ಅಂದ್ರೆ.
ಹ್ಞೂ.
ಆನ್ ಮಾಡಿ ಹೀಗೆ.
ಹ್ಞೂ.
ನನ್ನ ಮಗಳಿಗೆ ಪಲಾವ್ ಅಂದರೆ ತುಂಬಾನೇ ಇಷ್ಟ. ಅದಕ್ಕೆ ನಾನೇನು ಮಾಡ್ತೀನಿ, ಅವಳೇನಾದರೂ ನಾನು ಅವಳು ಸ್ವಲ್ಪ ಲೈಟಾಗಿ ಜಗಳ ಮಾಡ್ತೀವಿ, ತುಂಬ ಸೀರಿಯಸ್ ಆಗಿ ಮಾಡಲ್ಲ, ಲೈಟಾಗಿ ಜಗಳ ಮಾಡ್ತೀವಿ. ಜಗಳ ಮಾಡಿದಾಗ 2-3 ದಿನ ನೋಡ್ತೀನಿ ಮಾತಾಡಿಸ್ತಾಳೇನೋ ಅಂತ. ಅವಳು ಮಾತಾಡ್ಸಲ್ಲ, ನಾನು ಮಾತಾಡ್ಸೋಕೆ ಟ್ರೈ ಮಾಡ್ತೀನಿ. ಅವಳು ಯಾವಾಗ ಮಾತಾಡಲ್ಲ, ನಾನು ಸೈಲೆಂಟ್ ಆಗಿಬಿಡ್ತೀನಿ. ಆಮೇಲೆ ಏನು ಮಾಡ್ತೀನಿ ಅಂದರೆ, ಯಾಕೋ ಮಾತಾಡ್ತಿಲ್ವಲ್ಲ ಅಂತ ಅವಳು ಯಾವತ್ತು ಮಾತು ಬಿಡ್ತಾಳೆ ಅವತ್ತು ನಮ್ಮ ಮನೇಲಿ ಪಲಾವ್ ಮಾಡ್ತೀನಿ. ಪಲಾವ್ ಮಾಡೋ ದಿನ ಗಮನ ಯಾವಾಗ ರೂಮ್ಗೆ ಹೋಗ್ತಾ ಇರುತ್ತೆ ಆವಾಗ ಮಮ್ಮಿ ಅನ್ಕೊಂಡು ಮಾತಾಡ್ಸ್ಕೊಂಬರ್ತಾಳೆ. ನಿಜ ತಾನೇ ಸ್ನೇಹ?
ಇವಾಗ ನಾನೇನು ಜಗಳ ಮಾಡಿಲ್ವಲ್ಲ, ಮತ್ತೇನಿಗೆ ಪಲಾವ್ ಮಾಡ್ತಿದ್ಯಾ?
ಇವತ್ತು ಹೊಸ ವರ್ಷ ಅಲ್ಲ, ಅದಕ್ಕೆ ಪಲಾವ್ ಮಾಡ್ತಾ ಇದ್ದೀನಿ. ನನ್ನ ಪಲಾವ್ ತಿನ್ನಕ್ಕೆ ನೀನು ಪುಣ್ಯ ಮಾಡಿದ್ದೆ ಗೊತ್ತಾ?
ಹೌದೌದು.
ಎಷ್ಟು ಚೆನ್ನಾಗಿ ಮಾಡ್ತೀನಿ ಗೊತ್ತಾ ಪಲಾವು, ಪಾಯಸ. ಯಾಕೆ ಪಲಾವು ಮತ್ತೆ ರೈಸ್ ಪಾಯಸ. ರೈಸ್ ಪಾಯಸ ಏನಾದ್ರು ಮಾಡಿಟ್ಬಿಟ್ರೆ ಬೆಳಗ್ಗೆ ಏನಾದ್ರು ಮನೇಲೇ ಇತ್ತು ಅಂದರೆ ಒಂದು 4-5 ಸಲ ಹಾಕೊಂಡು ತಿಂತಾ ಇರ್ತಾಳೆ.
ನನಗೆ ಸ್ವೀಟ್ ಅಂದರೆ ಅಲರ್ಜಿ, ನಾನೇನು ಅಷ್ಟೆಲ್ಲ ತಿನ್ನಲ್ಲ.
ಏಯ್ ಸುಳ್ಳು ಹೇಳ್ಬೇಡ, ಹಂಗ ನೀನು ನೆಕ್ಸ್ಟು ತಿನ್ನುವಾಗ ವೀಡಿಯೋ ಮಾಡಿ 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 ನೀನು ಎಷ್ಟೆಷ್ಟು ಸಲ ತಿಂತೀಯ ವೀಡಿಯೋ ಹಾಕ್ತೀನಿ.
ನಾನು ನನ್ನ ಮಗಳಿಬ್ಬರು ಒಂಥರ ಫ್ರೆಂಡ್ ಥರ ಇರ್ತೀವಿ, ಅಮ್ಮ ಮಗಳು ಥರ ನಾವು ಇರೋದೇ ಇಲ್ಲ. ನಾನು ಪಲಾವ್ಗೆ ಎಲ್ಲ ರೆಡಿ ಮಾಡಿಕೊಟ್ಟೆ, ಅವಳೇ ಒಗ್ಗರಣೆ ಮಾಡ್ತೀನಿ ಅಂತ ಒಗ್ಗರಣೆ ಮಾಡ್ತಾಯಿದ್ಲು. ಅವಳಿಗೆ ಇವತ್ತು ಆಫೀಸು ರಜೆ ಇರೋದ್ರಿಂದ.
ನೀನೆಲ್ಲೋಗಿದ್ದೆ ಮಂಜಮ್ಮ?
5 ನಿಮಿಷನೂ ಆಗಿಲ್ಲ ವಾಕ್ ಹೋಗಿ.
ಇವರು ವಾಕ್ ಹೋಗಿ ಬರ್ತಿದ್ದಾರೆ. ಆಯ್ ಮಂಜಮ್ಮ.
ಹಾಂ ಮಗ, ಇದನ್ನು ಚೀಲ.
ಹಾ, ಹೊಸ ವರ್ಷದ ಶುಭಾಶಯಗಳಮ್ಮ.
ನಿನಗೂ ಹೊಸ ವರ್ಷ ಆರ್ಥಿಕ ಶುಭಾಶಯಗಳು.
ಓ ಏ ಬಂದ ಬಂದ ಬಂದ. ಏನೋ ನನ್ನ ಮಗಳು ಇವತ್ತು ನನಗೋಸ್ಕರ ಏನೋ ರೆಡಿ ಮಾಡ್ತಿದ್ದಾಳೆ. ಎಲ್ಲ ನಾನು ರೆಡಿ ಮಾಡಿದ್ದೀನಿ, ಅವಳು ಕೈ ಅಲ್ಲಾಡಿಸ್ತಿದ್ದಾಳೆ ಅಷ್ಟೇ. ಏನು ಮಾಡ್ತಾ ಇದೀಯ ಸ್ನೇಹ? ಪಲಾವ್. ಹೊಸ ವರ್ಷದ ಪ್ರಯುಕ್ತ ನನಗೆ ಇವತ್ತು ರಜೆ ಸಿಕ್ಕಿದೆ ಅಡುಗೆ ಮನೆಗೆ. ಯಾಕೆಂದರೆ ನನ್ನ ಮಗಳು ಅಡುಗೆ ಮಾಡ್ತಿದ್ದಾಳೆ. ನಾನು ಇಷ್ಟು ಚೆಂದ ಕಾಣಬೇಕಾದ್ರೆ ನನ್ನ ಮಗಳು ರೆಡಿ ಮಾಡಿದ್ದು.
ಬೀನ್ಸ್ ಹಾಕ್ಲಾ?
ಕಂಪ್ಲೀಟ್ ನೀನೇ ಮಾಡಬೇಕು ಪಲಾವ್. ಜಾಮೂನ್ಗೆ ಕಲಿಸ್ತಾ ಇದ್ದೀನಿ. ಹೊಸ ವರ್ಷದ ಪ್ರಯುಕ್ತ ನಮ್ಮ ಮನೇಲಿ ಇವತ್ತು ಜಾಮೂನ್ ಮಾಡೋಣ ಅಂತ. ನಮ್ಮಮ್ಮ ಮಾಡ್ತಾಯಿದ್ರು ಜಾಮೂನ್ ಎಲ್ಲ, ನಾನು ಮಾಡ್ತಿರ್ಲಿಲ್ಲ. ನಮ್ಮಮ್ಮ ಮಲಗಿದ್ಮೇಲೆ ಈಗ ನಾನು ಇದೆಲ್ಲ ಮಾಡೋ ಪರಿಸ್ಥಿತಿ ಬಂದಿದೆ.
ಪಲಾವು ರೆಡಿ ಆಯಿತು. ಅಕ್ಕಿ ತೊಳೆದು ಹಾಕೋದಷ್ಟೇ ಬ್ಯಾಲೆನ್ಸು. ಜಾಮೂನ್ಗೆ ಹಿಟ್ಟನ್ನ ನೀಟಾಗಿ ಕಲಸಿಟ್ಕೊಂಡೆ. ಸ್ವಲ್ಪ ಹಾಲು ಮತ್ತು ಜಾಮೂನ್ ಪೌಡ್ರನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಂಡೆ. ಸ್ವಲ್ಪ ಉನೀಲಿ ಅಂತ ಹೇಳಿ ನಾನು ರಾಯರಿಗೆ ಹೂವಿನ ಅಲಂಕಾರ ಮಾಡೋಣ ಅಂತ ಬಂದೆ. ನಾಳೆ ಗುರುವಾರ ಇರೋದ್ರಿಂದ ತುಂಬ ಸಿಂಪಲಾಗಿ ಪೂಜೆ ಮಾಡೋಣ ಅಂತೇಳಿ ಸ್ವಲ್ಪನೇ ಹೂವು ತೊಗೊಂಡು ಬಂದಿದ್ದೆ ಸಾಕಮ್ಮನ ಹತ್ರ. ಹೂವು ತೊಗೊಂಡು ಬಂದು ನಾನು ಇವಾಗ ರಾಯರಿಗೆ ಅಲಂಕಾರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಒಂದು ಡೌಟ್ ಇದೆ, ಏನಪ್ಪ ಅಂತ ಅಂದರೆ ನಾವು ಯಾವ ಥರ ರಾಯರ ಸೇವೆ ಮಾಡಬೇಕು ಹೇಳಿ ಅಕ್ಕ ಹೇಳಿ ಅಕ್ಕ ಅಂತಾರೆ. ಏನೂ ಮಾಡಬೇಡಿ, ತುಂಬ ಸಿಂಪಲ್ಲಾಗಿ ಮಾಡಿ. ಇವತ್ತು ನಾನು ಹೊಸ ವರ್ಷದ ದಿನ ನಿಮಗೆ ಮೊದಲನೇ ಬಾರಿಗೆ ನಿಮಗೆ ಹೇಗೆ ಸೇವೆ ಮಾಡೋದು ಅಂತ ಹೇಳ್ತೀನಿ. ಇವಾಗ ತುಂಬ ಜನ ಆಫೀಸ್ಗೆ ಹೋಗಬೇಕು, ಕೆಲಸಗಳಿರುತ್ತೆ, ಒತ್ತಡ, ಹಾಗಾಗಿ ಅವ್ರಿಗೆ ಸೇವೆ ಮಾಡೋಕ್ಕೆ ಟೈಮ್ ಇರಲ್ಲ. 21 ವಾರ ಇಲ್ಲ 9 ವಾರ ಇಲ್ಲ 5 ವಾರ ಇಲ್ಲ 48 ವಾರ ಈ ಥರ ನೀವು ಸಂಕಲ್ಪನ ಮಾಡಿಕೊಂಡು ಪ್ರತಿ ಗುರುವಾರ ರಾಯರಿಗೆ 21 ಪ್ರದಕ್ಷಿಣೆ ಹಾಕಿ, ಇಲ್ಲ 5 ಪ್ರದಕ್ಷಿಣೆ ಹಾಕಿ, ಇಲ್ಲ 9 ಪ್ರದಕ್ಷಿಣೆ ಹಾಕಿ.
ಹೊಸ ವರ್ಷಕ್ಕೆ ರಾಯರು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ರು.
ನಿಮ್ಮ ಮನಸ್ಸಲ್ಲಿ ಏನಿದೆ ಕೋರಿಕೆನ ಸ್ನಾನ ಎಲ್ಲ ಮಾಡಿಕೊಂಡು ಪ್ರತಿ ಗುರುವಾರ ನೀವು ಒಂದು ತುಳಸಿ ಕಟ್ಟೆನ ರಾಯರ ಮುಂದೆ ಇಟ್ಟು ಹಾಲಲ್ಲಿ ಎಲ್ಲಿ ನಿಮಗೆ ಜಾಗ ಇರುತ್ತೋ ಆ ಸ್ಥಳನ ಒರೆಸ್ಬಿಟ್ಟು ತುಳಸಿ ಕಟ್ಟೆಗೆ ಕೈ ಮುಗಿದು ನೀವು ಗಂಧಕಡ್ಡಿಲಿ ಬೆಳಗ್ಬಿಟ್ಟು, ರಾಯರೇ ನಂದು ಇಂಥದ್ದೊಂದು ಕೆಲಸ ಆಗಬೇಕು, ನೀವು ಮಾಡಿಕೊಡಿ ಅಂತೇಳಿ 21 ಪ್ರದಕ್ಷಿಣೆನ ನೀವು ನಿಮ್ಮ ಮನೆಯಲ್ಲೇ ಹಾಕಿ.
ರಾಯರಿಗೂ ಹೊಸ ವರ್ಷದ ಶುಭಾಶಯಗಳು ರಾಯರೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ಪೂಜ್ಯಾಯ ರಾಘವೇಂದ್ರಾಯ
ನೀವು ಮನೆಯಲ್ಲಿ ಮಾಡೋಕ್ಕಾಗಲ್ಲ ಅಂದರೆ ಪ್ರತಿ ಗುರುವಾರ ದೇವಸ್ಥಾನಕ್ಕೆ ಹೋಗಿ ಮಾಡಿ. ಖಂಡಿತ ನೀವೇನು ಅಂದ್ಕೊಂಡಿರ್ತೀರ ಅದು ಒಳ್ಳೆಯದಾಗೇ ಆಗುತ್ತೆ. ಸಿಂಪಲ್ಲಾಗಿ ನಾನು ಹೊಸ ವರ್ಷದಲ್ಲಿ ಹೇಗೆ ಮಾಡಬೇಕು ಅನ್ನೋ ಒಂದು ರಾಯರ ಸೇವೆನ ತಿಳಿಸ್ಕೊಟ್ಟಿದ್ದೀನಿ. ನಾನು ಈ ಸೇವೆನ ಮನೇಲೇ ಮಾಡಿದ್ದೀನಿ. ಖಂಡಿತ ನೀವು ಮಾಡಿ, ಒಳ್ಳೆಯದಾಗಲಿ.
ಪಾಪ ನನ್ನ ಮಗಳು ಆಫೀಸ್ಗೆ ರಜೆ ಹಾಕಿದ್ಲು ಇವತ್ತು, ಅವಳಿಗೆ ರೆಸ್ಟೇ ಕೊಟ್ಟಿಲ್ಲ, ಬರೀ ಕೆಲಸನೇ ಹೇಳ್ತಾ ಇದ್ದೀನಿ.
ಅಡುಗೆ ರೆಡಿ ಆಯಿತು, ಪಲಾವು ಕೂಡ ರೆಡಿ ಆಯಿತು. ಈಗ ಜಾಮೂನ್ನ ಎಣ್ಣೆಲಿ ಹಾಕಿ ಕರಿತಿದ್ದೀನಿ. ಜಾಮೂನ್ನ ಎಣ್ಣೆಲಿ ಹಾಕಿ ಕರೆದು ಆದಮೇಲೆ ರಾಯರ ನೈವೇದ್ಯಕ್ಕೆ ಎತ್ತಿಟ್ಬಿಟ್ಟು ಆಮೇಲೆ ನಾನು ರಾಯರ ಮಠಕ್ಕೆ ಹೋಗೋಣ ಅಂತೇಳಿ ಬಂದೆ. ನಾನು ಬಂದಿರೋ ಮಠ ಜಯನಗರ್ 4th T ಬ್ಲಾಕಲ್ಲಿ ಇರೋದು. ತುಂಬ ಸಣ್ಣ ಮಠ ಇದು. ನಾವು ಅವಾಗವಾಗವಾಗ ಹೋಗ್ತಾ ಇರ್ತೀವಿ ಮಠಕ್ಕೆ. ಇಲ್ಲೂ ಒಂಥರ ವೈಬ್ರೇಷನ್ ಅನ್ನೋದಿದೆ. ಕರೆಕ್ಟಾಗಿ ನಾವು ಇಲ್ಲಿ ಹೊಸ ವರ್ಷ ಅಲ್ಲ ಅಂಥೇಳಿ ನಾನು ಇಲ್ಲಿ ಮಠಕ್ಕೆ ಬಂದೆ. ಬಂದಾಗ ಅದೇ ತಾನೇ ಮಂಗಳಾರತಿ ಮಾಡ್ತಾಯಿದ್ರು. ನಮಗಂತೂ ರಾಯರ ದರ್ಶನ ಮಾಡಿ ತುಂಬಾ ಸಮಾಧಾನ ಆಯಿತು. ಹೊಸ ವರ್ಷದ ದಿನ ಮೊದಲನೇ ದರ್ಶನ ರಾಯರದು. ನಿಮಗೂ ಕೂಡ ದರ್ಶನ ಮಾಡಿಸೋಣ ನಾನು ವೀಡಿಯೋನ ಮಾಡಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ರಾಯರನ್ನು ಗಟ್ಟಿಯಾಗಿ ನಂಬಿ, ಖಂಡಿತ ನೀವೇನು ಅಂದ್ಕೊಂಡಿರ್ತೀರ ಒಳ್ಳೆಯದಾಗೇ ಆಗುತ್ತೆ. ಯಾಕೆಂದರೆ ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ಹಾಗೆ ನಾವು ರಾಯರ ಮೇಲೆ ನಂಬಿಕೆನ ಇಟ್ಟರೆ ಖಂಡಿತ ನಮಗೆ ಒಂದು ಒಳ್ಳೆಯದಾಗೇ ಆಗುತ್ತೆ. ಆಗೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಎಲ್ಲ ನೀವೇನೇ ಒಂದು ಸೇವೆ ಮಾಡಿ, ರಾಯರಿಗೆ ಒಪ್ಸ್ಬಿಟ್ಟು ಮಾಡಿ, ಖಂಡಿತ ಇವತ್ತಲ್ಲ ನಾಳೆ ನೀವೇನು ಅಂದ್ಕೊಂಡಿರ್ತೀರ ಅದು ಮಾಡಿಕೊಟ್ಟೆ ಮಾಡಿಕೊಡ್ತಾರೆ. ರಾಯರಿದ್ದಾರೆ ಅಂತ ಮುಂದೆ ಹೋಗ್ತಾ ಇರಿ.
ಚೆನ್ನಾಗದಲ್ಲ ಇದೊಂದು.
ಹ್ಞೂ ಸರಿ. ಓಕೆ.
ರಾಘು, ಹೊಸ ವರ್ಷಕ್ಕೆ ಮಮ್ಮಿ ಏನ್ ತಂದಿದ್ದಾರೆ? ಇಲ್ಲಿ ಇಲ್ಲಿ ಚಿಟ್ಟು ಬಟ್ಟೆ. ರಾಘುಗೆ ಹೊಸ ವರ್ಷಕ್ಕೆ ಬಟ್ಟೆ. ಸುಮ್ಮನೆ ಇರೋ ಕೊಟ್ಟು ಇಲ್ಲಿ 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 ಬಟ್ಟೆ ಚಿಟ್ಟು. ಮಮ್ಮಿ ಏನ್ ತಂದಿದೆ ನೋಡು. ಬೇಡವಾ? ಬಾ ಬಾರೋ, ಬಾ, ಬಟ್ಟೆ ಹಾಕೊಡ್ತೀನಿ, ಬಾ ಬಾ ಬಾ. ಆಯ್ತು, ಬಟ್ಟೆ ಹಾಕೊಡ್ತೀನಿ ಬಾ. ಅಯ್ಯ ಬಟ್ಟೆ ಓಡು ಓಡು ಓಡು. ಇದು ಬಟ್ಟೆ ತಗೊಂಡು ಖುಷಿನಾ? ಹಾಕೊಡ್ತೀನಿ. ಅಮ್ಮ ಖುಷಿನಾ? ರಾಘುಗ್ ಬಟ್ಟೆ ತಗೋಬಾ ಬಟ್ಟೆ ತಗೋಬಾ ಅಂತಿದ್ದೆ. ಇಲ್ಲಮ್ಮ ಇಲ್ಲಮ್ಮ ಇಲ್ಲಮ್ಮ, ಕೈ ಕೊಡಮ್ಮ.
ಟ್ಯಾಗ್ ಬಿಚ್ಚಿದೆ ಫಸ್ಟ್ ಆಫ್ ಆಲು.
ಹಾಂ, ಬಿಚ್ಚಿದೆ. ಏನೋ ಟೈಟ್ ಆಗ್ತಾ ಇದೆ ಮಗಿಗೆ. ಇಡು ಬಾರೋ.
6 to 12 months ತಂದಿರೋದು ನೋಡು. ವಾ ಸಿಂಹ ಸಿಂಹ.
ಇಲ್ಲ ನೋಡಿ ಬಟ್ಟೆ
ರಾಘು ಮುದ್ದಮ್ಮ.
ಟೈಟ್ ಆಗ್ತಿದೆ ಸ್ನೇಹ ಇದು.
ಏ ಕರೆಕ್ಟಾಗಿದೆ ಕಣ್ಮಮ್ಮಿ.
ಅಲ್ಲಿ ನೋಡು.
ರಾಘು ಚಿನ್ನಮ್ಮ.
ಚಿನ್ನಮ್ಮ. ಇದು ಇದು ನೋಡೋಣ ಬಾ. ಇದು ಇದು ತಗೋ. ಬೇಡ, ನಂದು ಹಳೆ ಬಟ್ಟೆನೇ ಬೇಕಂತ ಇವನಿಗೆ. ಎರಡು ಬಟ್ಟೆ ತಗೊಂಬಂದಿದ್ದೀನಿ. ಕೋಮ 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 ಇದ್ ನೋಡಮ್ಮ ಇಲ್ಲಿ ರಾಘು. ಅಯ್ಯೋ, ಹಳೆ ಬಟ್ಟೆಗೆ ಆಸೆ. ಇಲ್ಲಿ ತಗೊಂಬ.
ರಾಘು ಇಲ್ಲಿ ಇಲ್ಲಿ ಇನ್ನೊಂದು, ಅಲ್ಲಿ ಅಲ್ಲಿ ಹೊಸದು ಶರ್ಟ್ ಅಲ್ಲಿ ಅಲ್ಲಿ.
ಓಡು, ಇಲ್ಲಿ ಇಲ್ಲಿ ನಂದು ಇಲ್ಲಿ ನಿಂದು ಶರ್ಟ್. ಓಡ್ಬಾ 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 ತಗೋ. ಏಯ್ ಬಾರೋ. ಸರಿ ಬೇಡ ಬಿಡು. ಎಲ್ಲ ಅವಳು, ಎಲ್ಲೇ ಅವಳು? ಅವಳು ಬೇಬಿಗೆ ಹಾಕ್ತೀನಿ ಬಾ. ಮಾಡಿ ನನ್ನ ಮಗಳಿಗೆ ಕೊಡ್ಸಿಲ್ಲ ನೋಡು, ನೀನು ಕೊಡ್ಸಿದ್ದೀನಿ. ನನ್ನ ಮಗನೇ ಕಚ್ತೀಯ. ಓಹೋ ಬನ್ನಿ ಬನ್ನಿ. ನೋಡ
ರಾಘು ಏ ಬಸ್ಸು ಅಲ್ಲ ಕಾರು.
ಅಲ್ಲಿ ನೋಡು ಅಲ್ಲಿ ನೋಡು ಅಲ್ಲಿ ನೋಡು.
ನನ್ನ ಮಗಿಗೆ ಬಟ್ಟೆ, ಹೊಸ ವರ್ಷಕ್ಕೆ ಬಟ್ಟೆ ತಂದ್ಬಿಟ್ಟೆ. ಹೋಗು, ಮಾತಾಡೋಗು.
ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ thank you so much. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.